ಇದಾತೈತೆ ನಾನು.
ಏನ್ ಆ ಶೆಡ್ ಅಲ್ಲ, ಈ ಶೆಡ್, ganesha ಶೆಡ್. ನೀನ್ ಹೇಳಪ್ಪ ಸ್ವಾಮಿ. ganesha ತರೋದಕ್ಕೆ ಅಮಿತ್ ಕಾರ್ ಎತ್ಕೊಂಡಿದ್ದಾರೆ. ಜೈ ಜನಕಣ್ಣ ಮಾತೆ ಒಂದೇ ಮಾತ್ರ ಟಿಪ್ಪು ಸುಲ್ತಾನ್ ಹಾಕೊಡಿ ಒಳ್ಳೆ ಅಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸೀರಿಯಸ್ ಆಗಿ ಮ್ಯಾಟ್ರ್ ಹೇಳ, ಅವೆಲ್ಲ ತಲೆದ್ ಹೆಂಗ್ ಮಾಡಲ್ಲ.
ಸೀರಿಯಸ್ ಆಗಿ ಕರ್ಕೊಂಡು ಹೋಗ್ತಾ ಇದಾರೆ, ಪ್ರಾಮಿ ಸೀರಿಯಸ್ ಆಗಿ ಕರ್ಕೊಂಡು ಹೋಗ್ತಾ ಇದಾರೆ ಇವರು.
ಹೇಳು, ಏನ್ ಹೇಳೋದ ಇವಾಗ? ಇಷ್ಟೊತ್ತು ಹೇಳ್ ಹೇಳ್ದ ಅದನ್ನ ಹೇಳ್ ತಿರ್ಗಾ.
ಸೈಲೆಂಟ್ ಆಗಿರಲೇ.
ಪಾಯಿಂಟ್
ಇವ್ನು ಯಾವನ ನೋಡಿ, ಇಲ್ಲಿ ಲೆಫ್ಟ್ ತಗೊಬೇಕು, ರಘುನಾಥ್ಪುರ ತಾನೇ ಇದು ಸುರು?
ರೂಟು.
ಅಲ್ಲಿ ಬೋರ್ಡಲ್ಲಿ ಇದೆಯಲ್ಲ, ಇನ್ನೇನು ನನ್ ಕೇಳೋದು.
ನಾನು ಸ್ಪೆಕ್ಸ್ ಹಾಕಿಲ್ಲ ಸುರು ಲೇ.
ಅಲ್ಲಿ RCB ತೋರಿಸ್ಬಿಡು, ಆರ್ಗ್ಲಾಕ್ ಅವ್ರೆ. ವರ್ಷ ವರ್ಷ
ಜೈ ಜೈ RCB.
RCB ಜೈ RCB.
ಅಷ್ಟೇ.
ಆರ್ಟಿಸ್ಟ್ ತಲೆ ಆತ್ಮ.
ಹೌದು, ಆರ್ಟಿಸ್ಟ್, ಸಕಲ ಕಲಾವಿದ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಮಿತ್ ಮಾತಾಡ್ತಾ ಇದ್ದೀನಿ, ಆಲ್ the way from ನಮ್ಮೂರು ವಿಜಯಪುರ. ವಿಜಯಪುರದಿಂದ ನಾವಿವತ್ತು ಹೋಗ್ತಾ ಇರೋದು Doddaballapura ಹತ್ರ ಒಂದ್ ಎರಡ್ ಮೂರು ಗಣೇಶಗಳು ರೆಡಿ ಮಾಡೋ, ಅಂದ್ರೆ ganesha ತಯಾರಿಸೋ ಶೆಡ್ಗಳಿದೆ. ಆ ಶೆಡ್ಗಳ ಹತ್ರ ಹೋಗ್ತಾ ಇದೀವಿ. ಒಂದ್ ಬಂದ್ಬಿಟ್ಟು rakesh arts ಅಂತ. ಈ ವಿಡಿಯೋದಲ್ಲಿ ಒಂದ್ ಎರಡ್ ಮೂರು ಶೆಡ್ ನ ಕವರ್ ಮಾಡ್ತೀನಿ. ಶೆಡ್ ಅಂತ ಹೇಳಿದ್ರೆ ನಮ್ಮ ಇದಾತೈತೆ ನಾನು.
ಏನ್ ಆ ಶೆಡ್ ಅಲ್ಲ, ಈ ಶೆಡ್, ganesha ಶೆಡ್. ನೀನ್ ಹೇಳಪ್ಪ ಸ್ವಾಮಿ.
ಮಿಸ್ ಮಾಡ್ದಿರಾ ಈ ವಿಡಿಯೋ ಪೂರ್ತಿ ನೋಡಿ. ಫಸ್ಟ್ ಬಂದ್ಬಿಟ್ಟು rakesh arts ಅಂತ, ಇನ್ನೊಂದು vinayaka arts ಅಂತ, ಇನ್ನೊಂದ್ ಯಾವ್ದೋ ಗೊತ್ತಿಲ್ಲ, ಇನ್ನೊಂದಕ್ಕೆ ಯಾವ್ದೋ ಗೊತ್ತಿಲ್ಲ, ಮಾರ್ಸಂದ್ರ ಆರ್ಟ್ಸ್ ಅಂತ.
ಅದಕ್ಕೆ ನೇಮ್ ಇಲ್ಲ.
ಅವರು ಗಣೇಶಗಳು ಮಾಡ್ತಾರೆ.
ganesha ತರೋದಕ್ಕೆ ಅಮಿತ್ ಕಾರ್ ಎತ್ಕೊಂಡಿದ್ದಾರೆ. ಜೈ ಜನಕಣ್ಣ ಮಾತೆ ಒಂದೇ ಮಾತ್ರ ಟಿಪ್ಪು ಸುಲ್ತಾನ್ ಹಾಕೊಡಿ ಒಳ್ಳೆ ಅಲ್ಗೆ. ಇವರೇ ಅಮಿತ್ ಅಂತ. ganesha ನೋಡ್ಕೊಂಬರೋದಕ್ಕೆ ಕಾರ್ ಎತ್ಕೊಂಡಿದ್ದಾರೆ. ಲವ್ you Raja. ದೇವಸ್ಥಾನ ಫಸ್ಟ್ ಹಾಕ ಮಗ. Amit
ಕರೆಕ್ಟ್ ಮಾಡ ಹಾಕೊಳ್ಳೋ.
ಸುರು ಅಲ್ಕ
friends, hi friends, hello. ಜಿಂದಾರಿ ಇನ್ನ ಕೊಳ್ಳಿ, ಇನ್ನ ದೊಡ್ಡ ಕಾರ್ ತಗೊಂಡು ಇನ್ನ ಜನ ಜಾಸ್ತಿ ಹೋಗ್ಲಿ ಅಂತ ನಾವು ಅವ್ರಿಗೆ ಕೇಳ್ಕೊಂತೀರಿ.
ನಾವು ganesha ಅಂತ ಕೇಳ್ಕೊಂತೀವಿ ವರ್ಷ.
ganesha ನೋಡೋಕೆ ಹೋಗ್ತಾ ಇದ್ದೀರಿ.
ಹೇಳಿದ ತಕ್ಷಣ ಬಂದು ಅದೇಳದೇ.
ಹೇಳಿದ ತಕ್ಷಣ ಬಂದಿದ್ದಾರೆ. ಹಾಫ್ ಅನ್ ಅವರ್ ಕಾಯಿಸಿದ್ದಾರೆ, ಇರ್ಲಿ ಪರವಾಗಿಲ್ಲ, ಬೇಜಾರಿಲ್ಲ, ಆದರೂ ಬಂದಿದ್ದಾರೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು.
ಎಲ್ಲಿ ಹೋಗ್ತಾ ಇದೀವಿ ಹೇಳು ಫಸ್ಟ್.
Doddaballapura ಹೋಗ್ತಾ ಇದ್ದೀರಿ ಫ್ರೆಂಡ್ಸ್. 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಅಲ್ಲ, ಜಸ್ಟ್ 40 ಕಿಲೋಮೀಟ್ರ್ ಹೋಗ್ತಾ ಇದ್ದೀರಿ.
ಎಂದಕ್ಕೆ ಏನು?
ಪೆಟ್ರೋಲ್ ಅವ್ರದ್ದೇ. ನಾವು ಹುಡುಗರ ಗಣಪದಿಂದ ಮಾತಾಡ್ತಿದ್ದೀರಿ ವಾಯ್ಸು. ಅಮಿತ್ ಹೊಸ ಕಾರ್ ತಗೊಂಡಿದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸೀರಿಯಸ್ ಆಗಿ ಮ್ಯಾಟ್ರ್ ಹೇಳ, ಅವೆಲ್ಲ ತಲೆದ್ ಹೆಂಗ್ ಮಾಡಲ್ಲ.
ಸೀರಿಯಸ್ ಆಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಪ್ರಾಮಿ ಸೀರಿಯಸ್ ಆಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಅವ್ರಿಗೆ ಎಷ್ಟು ನಮ್ಮ ಕಡೆಯಿಂದ ಧನ್ಯವಾದ ಹೇಳಿದ್ರು ಸಾಲದು. ಇವರು ಆ ಕಡೆ ಲಾಸ್ಟ್ ಅಭಿ ಅಂತ, ಇವ್ರು ಕಿರಣ್ ಹೊಸದಾಗಿ ಜಾಯ್ನ್ ಆಗಿದ್ದಾರೆ.
ನೀನೇ ಅಲ್ಲ ಲೇ, ಅವ್ರಿಗೆ ಹೇಳೋದು.
ಹೊಸದಾಗಿ ಜಾಯ್ನ್ ಆಗಿದ್ದಾರೆ ಕಿರಣ್ ಅಂತ ಇವರು ನಮ್ ಗ್ಯಾಂಗ್ಗೆ. ಇವರು ಪೆರಿ ಅವ್ರಿಗೆ ಗೊತ್ತಲ್ಲ, ಪ್ರಕಾಶಣ್ಣ ಕೌನ್ಸಿಲರ್.
ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರ್ತೈತೆ, ಬೇಡ. ಕಾಪಿರೈಟ್ ಬರ್ತೈತೆ ಅವೆಲ್ಲ ಹಾಕಿದ್ರೆ.
ಬರ್ಲಿ ಬಿಡು ಮಾಮ, ಕಾಪಿ ರೈಟ್ ಬರ್ಲಿ.
ವಿಡಿಯೋ ಇನ್ನೇನಕ್ಕೆ ಮಾಡ್ತಾರ ಅದು?
ಟೀ ರೈಟರ ಬರ್ಲಿ
ಕಾಪಿರೈಟ್ ಬಂದ್ರೆ ಆಗಲ್ಲ ವಿಡಿಯೋ ಹಾಕಕ್.
ಏ ಇದಾಗ್ತೀನಿ ಬಿಡು.
ಸರ್, ಕಾಪಿ ರೈಟ್ ಟೀ ರೈಟನ ಬರ್ಲಿ.
ಸಿದ್ಧಿ ಜಸ್ಟ್ ನೋಡೋದಕ್ಕೆ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ. ಒಂದು 20 ಮಿನಿಟ್ಸ್ ಅಲ್ಲಿ ಹೊರಟೋಗ್ತೀರಲ್ಲಿ. 80ರಲ್ಲಿ ಹೋದ್ರೆ, 120ರಲ್ಲಿ ಹೋದ್ರೆ ಒಂದು 10 ಮಿನಿಟ್ಸ್ ಅಷ್ಟೇ.
15 ನಿಮಿಷ.
ನಮ್ಮನ್ನ ಮುಂದೆ ಹಾಕಿದ್ದಾರೆ ಫ್ರೆಂಡ್ಸ್.
ಮುಂದೆ ಇದ್ದವ್ರು ಹಿಂದೆ ಹಾಕಿದ್ದಾರೆ, ಮೋಸ ಮಾಡಿದ್ದಾರೆ ನನಗೆ. ನಾನು ಬರಲ್ಲ ನೆಕ್ಸ್ಟ್ ಟೈಮ್ ಇವ್ರ ಜೊತೆಯಲ್ಲಿ. ನನಗೆ
ಏ ಬಿಸಾಕ್ಬೇಡ ಲೇ.
ಏ ಬಿಸಾಕ್ಬೇಡ,
ಏನಾಯ್ತಾ?
ನೀನು ಅದೇ ಏನ್
ಪೊಲ್ಯೂಷನ್ ಆಗಲ್ಲ.
ಒಬ್ಬ ಬಿಜೆಪಿ, ನೀವು JDS ಇದ್ದವ್ರು ಬಿಜೆಪಿಗೆ ಹೋಗಿದಾರೆ, ಅದಕ್ಕೆ ಈ ಥರ ಆಡ್ತಾರೆ.
ಸೊ ಸ್ವರೂಪ್ ಗಗನಾಗ ಬರುವಾಗಾಯ್ತು. ಸೊ ಸ್ವರೂಪ್ ಎಲ್ಲ ಹೇಳಿದಾನೆ ಆಲ್ಮೋಸ್ಟು ನಿಮಗೆ.
ಜಾಗ ಎಲ್ಲಿ ಇರ್ತಾ ಇತ್ತು?
ಸೋಸೋರು
ಗಂಗನ್ ಕರ್ಕೊಂಡ್ ಬಂದಿದ್ರೆ ಜಾಗ ಎಲ್ಲಿ ಇರ್ತಾ ಇತ್ತು ಹೇಳಿ.
ದಸರಾ ಗಣೇಶ ಕೂರಿಸ್ತಾ ಇದೀವಿ, ಕರೆಕ್ಟ್ ಏನಪ್ಪ? ದಸರಾ ಗಣೇಶ ಕೂರಿಸ್ತಾ ಇದೀವಿ ನಾವು. ಪ್ರತಿ ಸರಿನೂ ದಸರಾಗೆ ಕೂರ್ಸೋದು, ಇದು ಸೆಕೆಂಡ್ ಇಯರ್.
ಪ್ರತಿ ಸರಿ ಅಂತಂದ್ರೆ ನೀವು ಎಷ್ಟನೇ ಸರಿ ಕೂತ್ತಾರೋದು?
ಪ್ರತಿ ಸರಿ 30 ಸರಿ ಕೊಡ್ಸಿಲ್ಲ, ಇದು ಎರಡನೇ ವರ್ಷ.
50 ವರ್ಷ ಆಗೈತಾ? 50 ವರ್ಷ ಆಗೈತಾ ನಾವು ಕುಡ್ಸಿ?
ಹಿಂಗೆಲ್ಲ ಮಾತಾಡದೆ ನಾನು ಏನು ಹೇಳಿ?
ಹೋದ ವರ್ಷ,
ಕೂತಿಸ್ತಾರದೇ ಎರಡನೇ ಸರಿ.
ಅಲ್ಲ ಸರ್, ನಮಗೂ ಹಿಂಗೆ ಇದ್ದಿದ್ದು ಇನ್ನ ಇದ್ದಾಗ.
ಹಿಂದಿನ ವರ್ಷ.
ಎರಡನೇ ಸರಿ, ಇದು ಸೆಕೆಂಡ್ ಟೈಮ್ ಕೂರಿಸ್ತಾ ಇರೋದು ನಾವು ಗಣೇಶ. ಅದೆರಡು ಗಣೇಶ ತೋರಿಸೋರು, ನೀನು ಯಾವ ಥರ ಮಾಡಿಸ್ಬೇಕು ಅಂತಿದ್ಯಲ್ಲ, ಎರಡು ಫೋಟೋ ತೋರ್ಸೋಣ ಇಲ್ಲಿ. ಈ ಥರ
ಇಲ್ಲೈತೆ
ಈ ತರ
ಮಾಡಿಸ್ಬೇಕನ್ಕೊಂಡು ಈ
ಫೋನ್.
ತೋರಿಸ್ಬೋದಾ ನಿಮ್ಮ ಮೊಬೈಲ್?
ಥರ ಮಾಡಿಸ್ಬೇಕು, ಅದನ್ನ ಕೇಳಕ್ ಹೋಗ್ತಾ ಇರೋದು. ಅಲ್ಲೇನಾದ್ರೂ ಮಾಡ್ಕೊಟ್ರೆ ಮಾಡ್ಸೋಣ ಅಂತ. ನೋಡ್ರಿ, ಈ ಥರ ಕಾನ್ಸೆಪ್ಟ್ ಒಂದು ಸುರು, ಇನ್ನೊಂದು ಸುರು ಅದಿತ್ತಲ್ಲ ದೇವ್ರ ಹಿಂದೆಗಡೆ,
ಓಕೆ ಓಕೆ, ಒಂದು ನಿಮಿಷ. ಈ ತರ
ಈ ಥರ ಈ ಎರಡರಲ್ಲಿ ಒಂದು ಗಣೇಶ, ಈ ಗಣೇಶ ಇಲ್ಲಾಂದ್ರೆ ಆ ಗಣೇಶ, ಎರಡರಲ್ಲಿ ಒಂದು ಮಾಡಿಸ್ಬೇಕು
ಇದು ಸಕ್ಕತ್ತಾಗಿದೆ,
ಆ ಗಣೇಶ ಹಿಂದೆಗಡೆ
ಅಂತ.
ಮಾಡ್ಕೊಡ್ತೀನಿ.
ಕೆಳಗಡೆ ಇಳ್ಸಲೇ.
ಆಯಾ
ಏ ಏನಕ್ಕೆ ಸುರು Doddaballapura ಇರೋದು ಎಲ್ಲಿ? ಹೋಗಿಲ್ಲ ಸುರು.
ಒಂದ್ ನಿಮಿಷ, ಹಿಂಗ್ ಕೆಳಗಡೆ ಹೋದ್ರು ರೋಡೇ ಬರೋದು, ಹಂಗ ಹೋದ್ರೆ ಬರಲ್ಲ, ಹಿಂಗೆ ಹೋಗ್ಲಿ ನಡಿ.
ಸರಿ ಏ ಹೇಳ್ಗುರು,
ಹೇಳು, ಏನ್ ಹೇಳೋದ ಇವಾಗ? ಇಷ್ಟೊತ್ತು ಹೇಳ್ ಹೇಳ್ದ ಅದನ್ನ ಹೇಳ್ತಿರ್ಗ.
ಸೈಲೆಂಟ್ ಆಗಿರಲೇ.
ಪಾಯಿಂಟ್
ಇವ್ನು ಯಾವನ. ಇವಾಗ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಗಣೇಶ ನೋಡಕ್ ಹೋಗ್ತಾ ಇದೀವಿ. ಹೇಳಮ್ಮ ಸುರು, ಯಾವ ಗಣೇಶ ಎಲ್ಲಿ?
ನಾವು Doddaballapura ಮಾರ್ಸಂದ್ರ ಹತ್ರ ಹೋಗ್ತಾ ಇದ್ದೀವಿ.
ಐದನೇ ಸತಿ ಇದು ವಿಡಿಯೋ ಟೇಕ್ ತಗೊಂತಾರದು.
ಫಿಲಂ ಶೂಟಿಂಗ್ ಅವರು ಇಷ್ಟು ಮಾಡಲ್ಲೇನೋ, ಅಷ್ಟು ಶೂಟಿಂಗ್ ಮಾಡ್ತಾ ಇದೀವಿ ನಾವು.
ಅಷ್ಟು ಟೇಕ್ ತಗೊಂತ ಇದ್ದಾರೆ ನಮ್ಮ ಅಭಿ ಅವರು. ಅದು ನಾನು ಮುಂದೆ ಇದ್ದೋ ನಾನು ಹಿಂದೆ ಕಳಿಸ್ತಾರೆ ಮಾಡ್ತಾ ಇದ್ದಾರೆ.
ನೀರಲ್ಲೇ ಥರ್ಡ್ ಕ್ಲಾಸ್.
ಅದು ಯಾಕೆ ಮಾಡ್ತಾರೆ ನಾನು ನೋಡ್ಬೇಕು.
ಆಯ್ತು, ನೀನ್ ಹೇಳಿ ಇವಾಗ ಗಣೇಶ ಎಲ್ಲಿಗೆ ಹೋಗ್ತಾ ಇರೋದು?
ಹೇಳಿಲ್ಲ,
ಅವನು ಹೇಳಿದ ಏನಾಗ್ತಿತ್ತು ಇವಾಗ?
ಹೆಂಗ್ ಹೇಳು?
ನಾವಿವಾಗ ಗಣೇಶ ನೋಡಕ್ ಹೋಗ್ತಾ ಇದೀವಿ ಮಾರ್ಸಂದ್ರ. ಅಯ್ಯೋ
ಎಷ್ಟು ಸಾರಿ ಹೇಳ್ತಾ ಇದೀಯಾ? ಇದಕ್ಕೆ ನಾ ಮುಂದೆ ಕರ್ಕೊಂಡು
ವಿಡಿಯೋ ಎಲ್ಲ ನಮ್ಮಣ್ಣ ಅದೇ ಗಣೇಶ ನೋಡಕ್ ಹೋಗ್ತಾ ಇದ್ದೀನಿ, ಗಣೇಶ ನೋಡಕ್ ಹೋಗ್ತಾ ಇದ್ದೀನಿ ಮಾರ್ಜ ಅಂದ್ರ
ಮಾರ್ಸಂದ್ರ ಮಾರ್ಸಂದ್ರ
ಕುಂತ್ಬಿಟ್ಟಲ್ಲಿ ಅವನ್ನ ನಾವೇನ್ ಹೇಳಲ್ಲ ಅಲ್ಲಿ.
ಹೇಳು ಹೇಳು ಅಂತ ಹೇಳೋದು, ಹೇಳಿದ್ರೆ ತಿರ್ಗಾ ಬೈಯೋದು. ಹೇಳಿದೀವಿ, ಇದು ಆರನೇ ಸರಿ ಹೇಳ್ತಾ ಇದೀವಿ, ಗಣೇಶ ನೋಡಕ್ ಹೋಗ್ತಾ ಇದೀವಿ. ಗಣೇಶ
10 ಸರಿ ಹೇಳಿದ್ರು ಗಣೇಶ ನೋಡಕ್ಕೆ ಹೋಗ್ತಾ ಇರೋದು ಅಷ್ಟೇ.
ಅಷ್ಟೇ,
ಬೇಕಲ್ಲಿ ಯಾರನ್ನ ಏನ ಹೇಳಂಗಿದ್ರೆ ನಿಲ್ಸಿ ಸೈಡ್ಗ.
ಗಣೇಶನೇ ನೋಡಕ್ ಹೋಗ್ತಾ ಇರೋದು. ಓಯ್ ಸುರು, ಇವತ್ತು ಊಟ ಎಲ್ಲ ನಿಂದೆ ಮೇಂಟೆನೆನ್ಸ್ ನಿಂದೆ.
ಯಾರು ಮುನ್ರಾಜಣ್ಣಗೆ ಒಂದು ಫೋನ್ ಹಾಕ್ಕೊಡು, ಕಾಸು ಹಾಕ್ಸ್ಕೊತೀನಿ.
ಸರ್, ಆ ಪ್ರೈಸ್ ಹೇಳ ಸೂರಲ್ಲಿ
ಒಂದೇ ನಿಮಿಷ ಹೇಳಲ್ಲ, ಈ ಫೋನ್ ಹಾಕ್ಕೊಡು.
ಆಫ್ ರೈಸ್ ಹೇಳ, ಅವನೇನ ಕೇಳ್ತಾ.
ಅಲ್ಲ ಬ್ರದರ್, ಇಲ್ಲಿ ಲೆಫ್ಟ್ ಬ್ರದರ್,
ತೋರ್ಸ ರೂಟು.
ನೋಡಿ ಇಲ್ಲಿ ಲೆಫ್ಟ್ ತಗೊಬೇಕು, ರಘುನಾಥ್ಪುರ ತಾನೇ ಇದು ಸುರು?
ಅಲ್ಲಿ ಬೋರ್ಡಲ್ಲಿ ಇದೆಯಲ್ಲ, ಇನ್ನೇನು ನನ್ ಕೇಳೋದು.
ಸ್ಪೆಕ್ಸ್ ಹಾಕಿಲ್ಲ ಸುರುಲಿ.
ಅಲ್ಲಿ RCB ತೋರಿಸ್ಬಿಡು, 6 ಲಾಕ್ ಅವ್ರೆ ವರ್ಷ ವರ್ಷ
ಆ ಜೈ ಜೈ RCB.
RCB ಜೈ RCB.
ಎಷ್ಟು ಆರಲ್ಲ ಅಷ್ಟೇ.
ನೋಡ್ರಿ, ಇದು ಯಾವ ವರ್ಷ? Doddaballapura.
Doddaballapura, ಇದು
ಹೆಂಗ ಲೆಫ್ಟಾ ರೈಟಾ?
ಇಲ್ಲಿ ಲೆಫ್ಟ್ ಲೆಫ್ಟ್ ಲೆಫ್ಟ್.
Doddaballapura ಟು ಯಲಹಂಕ ಅಂತ ಹೇಳ ರೋಡು.
Doddaballapura ದಿಂದ ಯಲಹಂಕ ರೋಡಲ್ಲಿ ಹೋಗ್ಬೇಕು.
ರಾಜನ್ ಗಂಟೆ ಬರ್ತೈತಾ?
ಹಾ ಅದು ಬರಲ್ಲ, ನಾವೇ ಹೋಗ್ಬೇಕು ಸ್ಟ್ರೇಟು.
ಮೇಲೆಗಡೆ ಟಾಪ್ ಅಂಡ್ ಬಿಗರ್ ಇದೆ ನೋಡಿ,
ನಮ್ದು ಆಕ್ಚುಲಿ ಇನ್ನೂ ಒಂದು ಲ್ಯಾಂಗ್ವೇಜ್ ಇದೆ.
ಕಾನ್ಸೆಪ್ಟೇ ಅದು.
ಆ ಲ್ಯಾಂಗ್ವೇಜ್ ಎಲ್ಲ ನಾವು ಕೇಳ್ಬಿಟ್ರೆ
ಹೋಲ್ಡ್ ಮಾಡ್ತಾ ಇದ್ದೀವಿ ನಾವು.
ಆ ಥರ ಅಂದ್ರೆ ಏನ್ ಗೊತ್ತಾ, ಮಧ್ಯಾಹ್ನ ಎಲ್ಲ ಊಟ ಮಾಡಿದ್ರ ಅಂತ ನಮ್ಮ ಲ್ಯಾಂಗ್ವೇಜ್ ಅಲ್ಲಿ.
ಇಲ್ಲ ಸರ್,
ಸ್ಟಿಕ್ ಅಂದ್ರೆ ಹೋಗ್ ಲೆಫ್ಟ್ ತಗೋ ಅಂತ ಲ್ಯಾಂಗ್ವೇಜ್ ಅಲ್ಲಿ. ಮಚ್ಚ ಸ್ಲೋ ಹೋಗಮ್ಮ, ಅಲ್ಲಿ ಬಯಸಿದ್ರಲ್ಲ.
ಗಣೇಶಕ್ಕೆ ಬಂದಿರೋದಾ?
ಇಲ್ಲ.
ಇಲ್ಲ ಸರ್, ಇದು ಬೋಕ್ ಮಂಚಗಳು,
ಇಲ್ಲ, ಕಟಿಂಗ್ ಮಾಡ್ಕೊಳಕ್ ಬಂದವ್ರೆ.
ಕಲ್ಲುಗಳು, ಮಣ್ಣು.
ಇಲ್ಲ ನೋಡಲ್ಲಿ ಗುಲ್ಗುಲ್ ಕಾಮಿಡಿ ಐತ್ಲಿ.
ವಾವ್,
ಇದು ಮೊನ್ನೆ ವರ್ಷ ನಮ್ಮ ಹುಡುಗರು ಇಕ್ಬೇಕು ಅಂತ ಇದ್ರು, ಇದಿನ್ನ ಇಲ್ಲ ಇದೆ. ಇನ್ನು 10 ವರ್ಷ ಹೋದ್ರು ಇಲ್ಲೇ ಇರುತ್ತೆ.
ಅದು ಚೆನ್ನಾಗೈತಲ್ಲ ಸರ್? ಸರ್ ganesha ಸಿನಿಮಾ ಇರೋದು.
ಕಾಸು ಕೊಟ್ರೆ ಎಲ್ಲ ಚೆನ್ನಾಗಿರುತ್ತೆ.
ಸಕ್ಕದಾಯ್ತ.
ನಡಿಯಪ್ಪ.
ಹೇಳಿಲ್ಲ ದೇವರಣ್ಣ ಐತೆ.
ಯಾವ್ದಿಲ್ಲ, ಯಾವ್ದು ಊಟಗಳು ಇಲ್ಲ, ಯಾವ್ದು ಇಲ್ಲ, ಮನೆಗೆ ಹೋಗಿ ತಿನ್ಕೊಬೇಕಷ್ಟೇ ಸೈಲೆಂಟ್ ಆಗಿ. ನೋಡ್ರಿ, ಇಲ್ಲೊಂದು ganesha ಇದೆ, ಸೂಪರ್ ಆಗಿದೆ. ಇದನ್ನ ಲಾಸ್ಟ್ ಟೈಮ್ ನಾವು ಕೂರ್ಸ್ಬೇಕು ಸುರು. ಏಯ್ ಸುರು, ಇದೇ ತಾನೇ ಲಾಸ್ಟ್ ಟೈಮ್ ಕೂರ್ಸ್ಬೇಕು ಅನ್ಕೊಂಡಿದ್ದು? ಹಾ, 14 ಸೋಲ.
1400.
ಅವ್ನು ಅಮಿತ್ ಕೇಳಿ ಹೇಳ್ತಾನೆ.
ಏ ಅಮೀರ್, 1400 ಅಂದ್ರೆ ಎಷ್ಟ? 1400 ಅಲ್ಲಿ ಕೇಳೋಕಲ್ಲಿ ಹ್ಯಾಸ್ಕೆಲ್ ಲ್ಯಾಂಗ್ವೇಜ್ ಬರ್ತದೆ, ಏನ್ ಬೇರೆ ಬರ್ತದೆ
ಹೌದಾ? ಏನು ಏನು ಏನು
ಫೀಟ್ ಅಂತ ಕೇಳದ್ ಅವನು.
ಎಂತ ಎಷ್ಟು ಅಂತ ಕೇಳಪ್ಪ.
ಇಲ್ಲೇ ಕಿತ್ನಾ सबका अलग अलग 16 है, 14 है, 14 ಫೀಟ್.
ನಿಮ್ ಹೇಳ್ದ 14, 15, 25, 26, 50, 40, 50.
14 15 ಅದು.
ಯಾರು ಹೇಳಿದ್ದು?
ಇವ್ರು ಯಾರೋ ಗೊತ್ತಿಲ್ಲ.
ನಾನು ಹೇಳಿದ್ರೆ ಇವ್ರು ಹಂಗೆ ಹೇಳ್ತಾವ್ರೆ.
ಇವನು ಹೇಳ್ತಾನೆ, ಅವನಿಗೆ ಲ್ಯಾಂಗ್ವೇಜ್ ಇಲ್ಲ ಇಲ್ಲ. ಸೂಪರ್.
ಅಣ್ಣ ಇದು ಕೊಡ್ತಾರಣ್ಣ, ಇದು
ಇದು ಮಣ್ಣು
ಪ್ರಿಂಟ್ ಆಗತ್ತಾನೆ?
ಇಲ್ಲೇ ರೆಡಿ ಮಾಡ್ತಾರೆ.
ಹಾ,
ಇದು ಇಲ್ಲೇ ರೆಡಿ ಮಾಡಿ, ಇದು ವಿಜಯಪುರದಲ್ಲಿ ಹಂಗೆ ಹೇಳಿದ್ದು.
ಅದು ನಮ್ ನಮ್ಗೇನೋ ಮತ್ತೆ
ಆ ganesha ರೆಡಿ ಅದು ಹಂಗೆ ಕೊಟ್ಬಿಡ್ತಾರೆ ಅವ್ರಿಗೆ. ಅರ್ಥ ಆಗ್ತೈತಾ?
ನೀರೆಲ್ಲ ಅದ್ರ ಬಿಟ್ಕೋಬೋದು ಮನೆಲ್ಲ.
ವಿಜಯಪುರದಲ್ಲಿ ಏನ ಈ ganesha ಇರ್ಬೇಕು ಅಂತ ತುಂಬಾ ಆಸೆ, ಸ್ಪಾನ್ಸರ್ ಎಲ್ಲ ಇದಾರೆ. ಆದ್ರೆ ನಮ್ ರೋಡ್ ಇರೋದೇ ಇಷ್ಟು, ಏನ್ ಮಾಡೋದು?
ಎಷ್ಟಡಿ ಐತೆ ರೋಡ್ ಇದು?
ಈಗ ಎಷ್ಟು 10 ಅಡಿ ಇದೆಯಾ? ನಮ್ದು 10 ಅಡಿ ಇದೆ. ಏಯ್ ಬಾಯ್ಲಿ ಅಭಿ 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 ವಿಡಿಯೋ ಕೊಡು ಹಂಗೆ ಒಂದ್ ಸೆಕೆಂಡ್ ಬೇಗ ವಿಡಿಯೋ ಕೊಡು. ಗಣಪತಿ ನೋಡ್ರಿ, ಮಿರರಲ್ಲೂ ಕಾಣಿಸ್ತಾನೆ. ಇಲ್ಲಿ ನೋಡಿದ್ರೆ ಗಣಪತಿನೇ ನಮಗೆ.
ಎಲ್ಲ
ಇಲ್ಲಿ ಕಾಣಿಸ್ತಾನೆ, ಸುಮ್ಮನೆ ಇರು, ನಿಂಗೆ ಗೊತ್ತಾಗಲ್ಲ.
ಅಬ್ಬಬ್ಬಬ್ಬ, ಈ ಕ್ರಿಯೇಟಿವಿಟಿ ಯಾರು ಮಾಡಿರಿಲ್ಲ ಬಿಡು.
ಗಣ ಗಣ ಗಣಪತಿ ಜೈ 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 ಗಣಪತಿ ಜೈ ಬಾ.
ಎಲ್ಲ ganesha
ಇಲ್ಲಿ ವಿಡಿಯೋ ಹಾಕ್ತಿರಲ್ಲ ಯೂಟ್ಯೂಬಲ್ಲಿ, ಅವಾಗ ನೋಡ್ಕೊ.
ಕಲರ್ ಇದೆ ಸರ್.
ಕಲರ್ ಇದು ದೇವರಣ್ಣ ಚೆನ್ನಾಗಿದೆ ಮಚ್ಚಲಿ.
ಅದಕ್ಕೆ ಅವ್ರು ಹೊಡೆದಿರೋದು.
ಇದು ಚೆನ್ನಾಗೈತೆ.
ಇವಾಗ ನಮ್ ganesha ಇದೇ ಕಲರ್ ತಾನೇ ಬರೋದು?
ನಮ್ದು ಇದು ಬರೋಲ್ಲ, ಇನ್ನೂ ಸ್ಕೈ ಬ್ಲೂ ಬರೋದು ನಮ್ದು.
ಈ ಥರ ಬರಲ್ಲ, ನಮ್ದು ಬೇರೆ ಕಲರ್.
ಯಾಕೆ ಎಲ್ಲಾರು ganesha habba ಕೂರ್ಸ್ರು, ಯಾಕೆ ಸಪ್ರೇಟ್ ಆಗಿ ದಸರಾ ಹಬ್ಬಕ್ಕೆ ಕೂರ್ಸೋದು ಅಂತ?
ಹೇಳ್ರಿ.
ಕಾಸುಗಳು ಕಡಿಮೆ ಇರ್ತದೆ ಗಣೇಶನ್.
ವಿಶ್ವನಾಥ್ಪುರ rakesh arts ಅಲ್ಲಿ ಇದ್ದೀನಿ. ಇಲ್ಲಿ ನೋಡ್ಬೋದು ಗಣೇಶಗಳೆಲ್ಲ ಏನ್.
ಜಕ್ಕೂರ್
ಜಕ್ಕೂರ್ ಬುಕ್ಕುಡು ಡೇಟು ನಾನ್ ಟಕೂರ್.
ಈಗ ನೀನೇನ್ ಅಂದಿದ್ದ?
ಟಕೂರ್.
ಓನರ್ ಅದು.
ನಮ್ಗೊಂದೇ ಒಂದು ಗಣೇಶ ಮಾಡ್ಕೊಡು ದಯವಿಟ್ಟು ಪ್ಲೀಸ್ ಅಣ್ಣ.
ನಾವ್ ಆಗ್ಲೇಬೇಕು ಅದೇ.
ನಾವು ಇಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟು ನಿಮ್ಮ ಹತ್ರನೇ ಪ್ಲೀಸ್ ಅಣ್ಣ, ಒಂದೇ ಒಂದು ದಸರಾಗೆ ಗಣೇಶ ಮಾಡ್ಕೊಡಿ ಅಂತ ಕೇಳಿದ್ವಿ.
ನಾವು ಯಾಕಂದ್ರೆ ಜನ ಜಾಸ್ತಿ ಅವರಲ್ಲ, ಮಾಡ್ಕೊಡ್ತಾರೆ ಬಿಡು ಒಂದೇ.
ಇಲ್ಲ, ಅವ್ರಿಗೆ ಸಿಗೋದೇ ಒಂದ್ ತಿಂಗಳು ರೆಸ್ಟ್ ಅಂತೆ,
ಮಾಡ್ಕೊಡಲ್ಲ ಅಂದ್ರು.
ಇನ್ನು 10 ತಿಂಗಳ ಕೆಲಸದಲ್ಲಿ ಇರ್ತಾರೆ.
ಮಾಡ್ಕೊಡಲ್ಲ ಅಂತ ಹೇಳಿದ್ರು. ಸೊ ಇವಾಗ ನಾವು ಬೇರೆ ಕಡೆ ಹುಡ್ಕೊಂಡು ಹೋಗ್ಬೇಕಷ್ಟೇ, ಬೇರೆ ಆಪ್ಷನ್ ಇಲ್ಲ.
ಆಪ್ಷನ್ ಬೆರಾಡ್ತಾ ಇದ್ದೀರಿ.
ಅಷ್ಟೇ ಅಷ್ಟೇ.
ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಈ ಸ್ಟೋನ್ ವರ್ಕ್ ಎಲ್ಲ ಏನ್ ಮಾಡಿದಾರೋ ಇದನ್ನು ಇಲ್ಲೇ ಮಾಡ್ಕೊಡ್ತಾರೆ. ಇಲ್ಲೂ ಅಷ್ಟೇ ನೋಡಿ, ಸ್ಟೋನ್ ವರ್ಕ್ ಏನೇನು ಮಾಡಿದಾರೋ ಸಕ್ಕದಾಗಿ ಮಾಡಿದ್ದಾರೆ. ಸೊ ಇದೆಲ್ಲ ನಾವು ಗಣೇಶ ಎತ್ಕೊಂಡು ಹೋದ್ಮೇಲೆ ಹೊರಗಡೆ ಮಾಡಿಸ್ಕೋಬೇಕು, ಬಟ್ ಇವರೇ ಮಾಡ್ಕೊಡ್ತಾರೆ ಇಲ್ಲಿ ಹೇಳಿದ್ರೆ, ಅದು ಆಪ್ಷನಲ್ಲು. ಸೊ ಗಣೇಶಗಳು ಮಾತ್ರ ಸಕ್ಕತ್ತಾಗಿದೆ ಇಲ್ಲಿ, ಬಟ್ ಎಲ್ಲ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿದೆ. If in case ನಿಮ್ಗೇನಾದರೂ ಗಣೇಶ ಇಲ್ಲಿ ಬೇಕು ಅಂತಂದರೆ ತುಂಬಾ ಗಣೇಶ ಹಬ್ಬಕ್ಕೆ ಮುಂಚೆನೇ ಒಂದೆರಡು ತಿಂಗಳು ಬಂದು ಆರ್ಡ್ರ್ ಮಾಡಿಕೊಟ್ರೆ ಅವರು ನಿಮಗೆ ಯಾವ ಥರ ಗಣೇಶ ಬೇಕೋ ಆ ಥರ ಎಲ್ಲ ಮಾಡಿಕೊಡ್ತಾರೆ. ಸೊ ಇದೇ ಥರ ನಾವು ಗಣೇಶ ಇಡೋವರೆಗೂ ಪೂರ್ತಿ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ. ಇದು ಬಂದ್ಬಿಟ್ಟು ಫಸ್ಟ್ ವಿಡಿಯೋ. ಗಣೇಶ ತಯಾರು ಮಾಡೋ ಶೆಡ್ಗಳನ್ನೆಲ್ಲ ಹೋಗಿ ನೋಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊಂಡು ಇವಾಗ ಯಾವ ರೇಟು ಏನು, ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ರೇಟ್ ಇದೆ ಏನು ಅಂತೆಲ್ಲ ವಿಚಾರಿಸ್ಕೊಂಡ್ ಬಂದಿದ್ದೀವಿ.
ಶ್ರೀ ವಿದ್ಯಾಗಣಪತಿ ಶ್ರೀ ವಿನಾಯಕನಿಗೆ, ಗೌರಿಪುತ್ರನಿಗೆ.
ಜೈ ಜೈ.
ನಾವು ಮಾಡಿಸೋದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿದ್ರು. ನಾವು ಮಾಡ್ಸೋದು ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿದಕ್ಕೆ ಅಲ್ಲಿರೋದು ಯಾವ್ದಾದ್ರು ಸೆಲೆಕ್ಟ್ ಮಾಡೋಣ ಅಂತ ಹೋದ್ವಿ.
ಗಣೇಶ ಹಬ್ಬ ಆದ್ಮೇಲೆ, ಗಣೇಶ ಹಬ್ಬ ಆದ್ಮೇಲೆ,
ಅದ್ ನೋಡಿದ್ರೆ ಭಯಂಕರ ರೇಟ್ಗಳು ಹೇಳ್ತಾ ಇದ್ರು ಅವರು. ಏನ್ ಲಕ್ಷದ ಒಳಗಡೆ ಯಾವ್ದು ಮಾತಾಡ್ತಾ ಇರಲಿಲ್ಲ, ಇರೋದೆಲ್ಲ ಲಕ್ಷದ ಮೇಲೇನೆ.
ಗಣೇಶ ಹಬ್ಬ ಆದ್ಮೇಲೆ ಮೆಟೀರಿಯಲ್ ಎಲ್ಲ ಕಡಿಮೆ ಆಗುತ್ತೆ ಅವಾಗ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋನ ನೋಡಿ.
ಒಬ್ರಿಂದ ಒಬ್ರು ಹೇಳಕ್ ಹೇಳ ಹಂಗೆ.
ಏನಂತ
ಇದು ಅದು ಟಾಗೂರ್ ಪಿಕ್ಚರ್, ಟಾಗೂರ್ ತಾನೇ ಅದು.
ಬೇಡ.
ಒಬ್ರಿಬ್ರು ಗೆಲ್ಲು, ಒಬ್ರಿಬ್ರು ಸಬ್ಸ್ಕ್ರೈಬ್ ಮಾಡ, ಇಬ್ರು ಇನ್ನಿಬ್ರು ಸಬ್ಸ್ಕ್ರೈಬ್.
ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬಿಟ್ರೆ
ಇವತ್ತು ನೈಟ್ ಹಾಕಿದ್ರೆ ಬೆಳಿಗ್ಗೆ ಅಷ್ಟು ಸಿಲ್ವರ್ ಬಂದ್ಬಿಡುತ್ತೆ.
ಏನ್ ಸಿಲ್ಲವರು
Silver play button
Silver play button ಬಂದ್ಬಿಡುತ್ತೆ ಅಮಿತ್ಗೆ.
ಇನ್ಮೇಲೆ ನಾವು ಗಣೇಶ ಕೂರ್ಸೋದು ಏನೇನು ಮಾಡ್ತೀವಿ, ಹೆಂಗೆ ಹೆಂಗೆ ಮಾಡ್ತೀವಿ ಎಲ್ಲ ನಮ್ಮ ಅಮಿತ್ ವ್ಲಾಗ್ಸಲ್ಲಿ ಬರ್ತಾ ಇರುತ್ತೆ.
ಈ ಚಾನಲಲ್ಲಿ
ನೋಡ್ತಾ ಇರಿ, ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೇನು ಮಾಡ್ತೀರಾ, ಏನೇನು ಬೇಕು ಎಲ್ಲ ಮಾಡಿ. ಬಾಯ್.
ಹೋಗಪ್ಪ. ದರ್ಶನ ಮಾತ್ರೇವ ಕಾಮನ.
ಜೈ ದೇವ್.